ನೀವೆಲ್ಲ ಮಾತನ್ನು ಕೇಳಿದಿರಿ ವಿದ್ವಾನ್ ಯಶವಂತರದ್ದು. ಬಹುಶಃ ಮೋರಲ್ ಆ್ಯಂಡ್ ಸ್ಪಿರಿಚುವಲ್ ಕ್ಯಾಂಪೇನ ಒಂದು ಸೆಷನ್ ಕೇಳಿದಾಗ ಆಯ್ತು ನಮಗೆ. ನಾವು ಅನೇಕ ವರ್ಷಗಳಿಂದ ಈ ವೃತ್ತಿಯಲ್ಲಿದ್ದೇವೆ. ಯಂಗ್ಸ್ಟರ್ಸ್ ಈ ರೀತಿಯು ಮಾತಾಡಬಲ್ಲರೋ ಅನ್ನೋದಕ್ಕೆ ಬಹಳ ಖುಷಿ ಅನ್ನಿಸ್ತಾ ಇದೆ. ನಾನು ಡಾಕ್ಟರ್ ಮಂಜುನಾಥ್ ಭಟ್ರ ಹತ್ರ ಹೇಳಿದ್ದೇನೆ, ಅವರು ಹಿಂದೂಸ್ತಾನಿ ಗಾಯಕರು. ಇವರೆಲ್ಲ ಸಾಧನೆಗಳನ್ನು ನೋಡುವಾಗ ನಾವು ಐವತ್ತೆಂಟು ಐವತ್ತೊಂಬತ್ತು ವರ್ಷ ಬದುಕಿದ್ದು ವೇಸ್ಟು ಅಂತ ಅನಿಸೋದುಂಟು. ವಾಸ್ತವವಾಗಿ ಈ ಸಂಸ್ಥೆ ನಡೆದು ಬಂದ ದಾರಿಯನ್ನು ಮಾನ್ಯ ನಂದಕಿಶೋರ್ ಅವರು ಹೇಳಿದರು. ಹೆಚ್ಚು ಕಮ್ಮಿ ಎಪ್ ಸಾವಿರದ ಒಂಬೈನೂರ ಎಂಬತ್ತರ ನಂತರದ ಇತಿಹಾಸವನ್ನು ಬಹಳ ಸ್ಪಷ್ಟವಾಗಿ ಅವರು ಹೇಳಿದರು. ನಿನಾದ್ ಗೌತಮ್, ಸುನಾದ್ ಇವರ ಸಾಧನೆಗಳು. ನೀವು ಅದರ ಆಚೆಗೆ ನೋಡಿದರೆ ನಂದಕಿಶೋರ್ರೆ, ಸಾವಿರದ ಒಂಬೈನೂರ ಅರವತ್ತರಿಂದ ಬಹುಶಃ ಪ್ರಥಮ ಬ್ಯಾಚಿನಲ್ಲಿ ಇವರು ಯಕ್ಷಗಾನದ ವೇಷವನ್ನು ಹಾಕಿದರು. ಒಬ್ಬ ಜೋಶಿಯವರು ಮತ್ತು ಡಾಕ್ಟರ್ ರಾಘವ ನಂಬಿಯಾರ್ ಅಂತ ಉಡುಪಿಯಲ್ಲಿ. ಅವರಿಬ್ಬರು ಕೂಡ ಇವತ್ತು ಯಕ್ಷಗಾನದಲ್ಲಿ ಯೂನಿವರ್ಸಿಟಿಗಳು. ಜೋಶಿಯವರು ಗೊತ್ತಿದೆ ನಿಮಗೆ, ಆಟಕೂಟ ಎರಡರಲ್ಲಿ ಕೂಡ. ರಾಘವ ನಂಬಿಯಾರ್ ತೆಂಕು, ಬಡಗು, ಹೆಜ್ಜೆಗಾರಿಕೆ, ಬಣ್ಣಗಾರಿಕೆ ಇದರೆಲ್ಲ ಅಥಾರಿಟಿ. ಇವರು ಭುವನೇಂದ್ರ ಕಾಲೇಜಿನ ಪ್ರಥಮ ಬ್ಯಾಚಿನ ವಿದ್ಯಾರ್ಥಿಗಳು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತೇವೆ ನಾವು. ಜಾಗತಿಕ ಮಟ್ಟದಲ್ಲಿ ಇವತ್ತು ಮೋಹನ್ ಆಳ್ವರನ್ನು ನಾವು ಗುರುತಿಸ್ತೇವೆ, ಸಾಂಸ್ಕೃತಿಕ ರಾಯಭಾರಿ ಅಂತ ನಾವು ಕರಿತೇವೆ. ಮೋಹನ್ ಆಳ್ವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಅವರೇ ಹೇಳಿದ ಮಾತು, my cultural journey has started from the same stage ಅಂತೇಳಿ. ಇಲ್ಲಿಂದಲೇ ಅವರು ಭುವನೇಂದ್ರ ಕಾಲೇಜಿನ ಪೂರ್ವ ವಿದ್ಯಾರ್ಥಿ. ರಾಮಕೃಷ್ಣ ಸಭಾಂಗಣದಲ್ಲಿ ಇದೇ ಹಾಲಲ್ಲಿ ನನ್ನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭ ಆದದ್ದು. ಇವತ್ತು ಅವರು ಯಾವ ಮಟ್ಟದಲ್ಲಿದ್ದಾರೆ, ಇದೆಲ್ಲ ಭುವನೇಂದ್ರ ಕಾಲೇಜು ಕೊಟ್ಟಂಥ ಕೊಡುಗೆ. ಅದು ಶಾಸ್ತ್ರೀಯ ಸಂಗೀತ ಇರಲಿ, ಅನೇಕರ ಹೆಸರನ್ನು ನಾನು ಹೇಳಬಲ್ಲೆ. ಹಾಗಾಗಿ ಈ ಲಲಿತ ಕಲಾ ಸಂಘ ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಒಳ್ಳೆ ಕಾರ್ಯವನ್ನೇ ಮಾಡ್ತಾ ಇದೆ. ಆ ಪರಂಪರೆಗಳು ಮುಂದುವರಿಯಲಿ ಅಂತ ನಾನು ಆಶಿಸ್ತೇನೆ. ಒಂದೆರಡು ಮಾತುಗಳು ವಿದ್ವಾನ್ ಯಶವಂತರವರ ಮಾತನ್ನು ಉಲ್ಲೇಖಿಸಿ ನನ್ನ ಮಾತನ್ನು ಮುಂದುವರಿಸ್ತೇನೆ. ಸಾಧನೆ ಬಗ್ಗೆ ಹೇಳಿದರು. ಖಂಡಿತ ಇದು ಓವರ್ನೈಟ್ ಆಗುವಂಥದ್ದಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಗಳ ಕಾಲದ ಸೇವೆ, ನಿರಂತರ ಪರಿಶ್ರಮ, ಸಾಧನೆ ಅದು. ನಮಗೆಲ್ಲದರಲ್ಲೂ ತೃಪ್ತಿ ಇರಬೇಕಂತೆ. ಅಂದರೆ ನಮ್ಮಲ್ಲಿರುವ ದುಡ್ಡು, ನಮ್ಮ ನಮ್ಮ ಲೈಫ್ ಪಾರ್ಟ್ನರ್ಸ್ ಎಲ್ಲದರಲ್ಲಿ ಖುಷಿ ಇರಬೇಕು. ಸಾಧನೆಯ ವಿಚಾರಕ್ಕೆ ಬರುವಾಗ ನಮ್ಮಲ್ಲಿ ಅತೃಪ್ತಿಗಳು ಬೇಕು ಅಂತ ಹೇಳ್ತಾರೆ. ಸಾಧನೆಯ ವಿಚಾರಕ್ಕೆ ಬರುವಾಗ ನಮ್ಮಲ್ಲಿ ತೃಪ್ತಿ ಇದ್ದರೆ ಆ ತೃಪ್ತಿ ಸ್ಥಾಗಿತ್ಯದ ಸಂಕೇತ ಆಗ್ತದೆ. ಮುಂದೆ ನಾವು ಏನು ಅಚೀವ್ಮೆಂಟ್ಗಳನ್ನು ಮಾಡಲಿಕ್ಕಾಗುವುದಿಲ್ಲ. ಹಾಗಾಗಿ ಸಾಧನೆಯ ವಿಚಾರಕ್ಕೆ ಬರುವಾಗ ನಮ್ಮಲ್ಲಿ ಅತೃಪ್ತಿಗಳೇ ಬೇಕು. ಬಹುಶಃ ಇವತ್ತು ವಿದ್ವಾನ್ರಲ್ಲಿ ನಾವು ಕಾಣೋದು ಏನು ಅಂತ ಹೇಳಿದರೆ, ಸಾಧನೆಯ ವಿಚಾರಕ್ಕೆ ಬರುವಾಗ ತೃಪ್ತಿ ಅಲ್ಲ, ಅತೃಪ್ತಿ. ಅದರಿಂದ ಸಮಾಜಕ್ಕೂ ಒಳ್ಳೆಯದಾಗ್ತದೆ, ನಮ್ಮ ವೃತ್ತಿ ಬದುಕು ಕೂಡ ಒಳ್ಳೆಯದಾಗ್ತದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನ. ವೃತ್ತಿ ಮತ್ತು ಪ್ರವೃತ್ತಿ ಈ ಎರಡು ವಿಚಾರಗಳ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದರು. ಇವತ್ತು ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನು ಬೆಳೆಸಿಕೊಂಡು ಹೋದವರು ಬಹಳ ಸಾಧನೆಗಳನ್ನು ಮಾಡಿದ್ದಾರೆ.
ನಾವು ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರನ್ನು ಯಾವತ್ತೂ ಹೇಳುವುದಿದೆ, ಶಾಪಗ್ರಸ್ತ ಗಂಧರ್ವರು ಅಂತ ಒಂದು ಮಾತು ಹೇಳುವುದಿದೆ. ಎಲ್ಲೊಂದು ಕಡೆ ದೇವಲೋಕದಲ್ಲಿ ಇರಬೇಕಾದಂಥ ವ್ಯಕ್ತಿತ್ವಗಳು ಏನೋ ಒಂದು ಸಣ್ಣ ತಪ್ಪು ಮಾಡಿದ್ರಿಂದ ಅವರು ಶಾಪಗ್ರಸ್ತರಾಗಿ ಭೂಮಿಗೆ ಹುಟ್ಟಿದರು ಅಂತ ಒಂದು ನಮ್ಮ ಅನಿಸಿಕೆ. ಅದೇ ರೀತಿ ಅವರು ಬದುಕಿದರು. ಎಷ್ಟು ಶಿಷ್ಯವೃಂದವನ್ನು ಸೃಷ್ಟಿ ಮಾಡಿದರು ಅಂತ ಹೇಳಿದರೆ, ಅವರು ಕೊಟ್ಟಂಥ ಕೊಡುಗೆ ಬಹುಶಃ ಎಲ್ಲ ಕಲಾವಿದರ ಮುಖದಲ್ಲಿ ಅವರ ಮಾತಿನಲ್ಲಿ ನಾವು ಕಾಣೋದು ಸರಸ್ವತಿಯ ಚರಣಚಿಹ್ನೆ ಅಂತ ನಾವು ಹೇಳ್ತೇವೆ ಇದೆ. ಹಾಗಾಗಿ ಕಲೆಯ ಬಗ್ಗೆ ಇರುವಂಥ ಪ್ರೀತಿ, ನೀವು ತೊಡಗಿಸಿಕೊಳ್ಬೇಕಾದಂಥ ವಿಚಾರಗಳು ಭಾಳ ಖುಷಿ ಕೊಟ್ಟದ್ದು. ಸೋಷಿಯಲ್ ಮೀಡಿಯಾ ಯಾವ ದಾರಿಗೆ ಹೋಗ್ತಾ ಇದೆ ಅನ್ನುವಂಥದ್ದು ನಾವೆಲ್ಲ ಅದನ್ನು ಖುಷಿ ಪಡ್ಕೊಳ್ತೇವೆ, ನಗಾಡ್ತೇವೆ. ಆದರೆ ಆ ಆಕೆ, ಆ ಪದ್ಯ ಹೇಳಿದ ಆಕೆ ಯಾವ ಭಾವನೆಯಲ್ಲಿ ಹೇಳಿದ್ಲು, ಇವತ್ತದು ಏನಾಗ್ತಾ ಇದೆಯೋ ಪ್ರತಿ ಸಂದರ್ಭದಲ್ಲಿ ನಾವು ಇದನ್ನು ನೋಡ್ತೇವೆ. ಸರ್ ಹೇಳಿದಾಗೆ ಸೋಷಿಯಲ್ ಮೀಡಿಯಾ ಮನಸ್ಸು ಮಾಡಿದರೆ ಹತ್ತು ನಿಮಿಷದಲ್ಲಿ ಒಬ್ಬನನ್ನು ಎಷ್ಟೋ ಮೇಲೆ ಕೊಂಡೋಗ್ಬೋದು, ಐದೇ ನಿಮಿಷದಲ್ಲಿ ಇಡೀ ಜಗತ್ತಲ್ಲಿ ಅವನನ್ನು ಎಷ್ಟು ಕೆಳಗೆ ಮಟ್ಟಕ್ಕೂ ಹಾಕಲಿಕ್ಕೆ ಆಗ್ತದೆ. ಒಳ್ಳೆ ಸಂದೇಶಗಳು ಯುವ ಜನತೆ ನೆನಪಿಟ್ಟುಕೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬೋಧನೆಯ ವಿಚಾರವಾಗಿ ಹೇಳಿದ್ದು ಭಾಳ ಸಂತೋಷದ ಮಾತು. ನಮ್ಮಲ್ಲಿ ದಾರ್ಶನಿಕರು ಒಂದು ಮಾತು ಹೇಳ್ತಾರೆ, ಬೋಧನೆಯಲ್ಲಿ ಒಂದು ಕಾಲೋಚಿತ ಬೋಧನೆಗಳು ಮತ್ತು ಕಾಲಾತೀತ ಬೋಧನೆಗಳು ಅಂತ. ಕಾಲೋಚಿತ ಬೋಧನೆ ಅಂತ ಹೇಳಿದರೆ ಈ ಕಾಲದ ಸಮಸ್ಯೆಯನ್ನು ಕೇಂದ್ರೀಕರಿಸಿ ಈ ಕಾಲಕ್ಕೆ ಪರಿಹಾರವನ್ನು ಕೊಡುವಂಥದ್ದು ಕಾಲೋಚಿತ ಬೋಧನೆ ಅಂತ ನಾವು ಕರಿತೇವೆ. ಈ ಕಾಲದ ಸಮಸ್ಯೆಯನ್ನು ಕೇಂದ್ರೀಕರಿಸಿ ಸಾರ್ವಕಾಲಿಕ ಪರಿಹಾರ ಕೊಡುವುದಿದೆ ನೋಡಿ, ಅದು ಕಾಲಾತೀತ ಬೋಧನೆ ಅಂತ ಕರೀತೇವೆ. ಸಂಗೀತದಲ್ಲಿ ಇವತ್ತು ನಾವು ಏನು ಕಾಣುವುದಿದೆ ಅದು ಕಾಲಾತೀತ ಬೋಧನೆಗಳು. ನಾವು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ದಿವಂಗತರಾದ ನಂತರ ಇಷ್ಟು ಟೈಮ್ ನಂತರ ಮುಂದೆಯೂ ಕೂಡ ನೆನಪಿಟ್ಕೊಳ್ಳೋದು ಯಾಕಂತ ಹೇಳಿದರೆ ಅದು ಕಾಲೋಚಿತ ಬೋಧನೆಯ ಜೊತೆಗೆ ಅವರ ಕಾಲಾತೀತ ಬೋಧನೆಗಳು ಕೂಡ ಇದೆ. ಸಂಗೀತದಲ್ಲಿ ಇದನ್ನು ಬಹಳ ಸ್ಪಷ್ಟವಾಗಿ ನಾವು ತಿಳಿಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ತಮ್ಮೆಲ್ಲ ಮಾತಿಗೆ ಅತ್ಯಂತ ಗೌರವದ ವಂದನೆಗಳನ್ನು ಸಲ್ಲಿಸ್ತೇನೆ. ಕೊನೆಯದಾಗಿ ನಾನು ಚೇಂಬರಲ್ಲಿ ಮಾತಾಡ್ತಾ ಇರುವಾಗ ಅವರು ಪಿ ಎಚ್ ಡಿ ಮಾಡ್ತಾ, ನಾವೆಲ್ಲ ಡಾಕ್ಟರೇಟ್ ಮಾಡಿದವರಿಗೆ ಯಾವ ಟಾಪಿಕ್ ಯಾವ ಏರಿಯಾ ಅಂತ ಕೇಳುವುದೊಂದು ಚಟ, ಅದು ಯಾವುದೋ ಏರಿಯಾ ಇರಲಿ, ನಾವು ಕಾಮರ್ಸ್ ಆದರೂ ಕೂಡ ಅವರು ಸಂಸ್ಕೃತ ಆ ಏರಿಯಾದಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದಾನೆ ಅಂತ ಕೇಳಿದರು. ಯಾವ ಏರಿಯಾ ಅಂತ ಕೇಳಿದೆ. ನಮಗೇನು ಭಾಳ ಸಂಗೀತದ ಬಗ್ಗೆ ಜ್ಞಾನಗಳಿಲ್ಲ. ಆದರೆ ಅವರು ಹೇಳಿದ ಮಾತು ಬಹುಶಃ ಎಲ್ಲೋ ಓದಿದ ನೆನಪು ನನಗೆ ನೆನಪಾದದ್ದು, ಅಕ್ಬರ್ನ ಆಸ್ಥಾನದಲ್ಲಿ ತಾನ್ಸೇನ ಅಂತ ಒಬ್ಬ ಭಾಳ ಸಂಗೀತಗಾರ ಇದ್ದ. ಆ ತಾನ್ಸೇನ ಹೇಳುವಂಥ ಎರಡು ರಾಗಗಳು, ಒಂದು ದೀಪಕ್ ರಾಗ ಮತ್ತು ಮೇಘಮಲಾರ. ದೀಪಕ್ ರಾಗ ಹೇಗಿರ್ತಂತ ಹೇಳಿದರೆ, ಆತ ದೀಪಕ್ ರಾಗನ ಹಾಡಿದರೆ ನಂದಿ ಹೋದ ದೀಪಗಳು ಮತ್ತೆ ಉರಿತಿತ್ತಂತೆ. ಅದೇ ರೀತಿ ಮೇಘಮಲಾರ ಹೇಗಿತ್ತು ಅಂತ ಹೇಳಿದರೆ, ಆತನ ಆ ಮೇಘಮಲಾರ ರಾಗ ಹೇಳ್ತಾ ಇರುವಾಗ ಮೇಘಗಳು ಬಿದ್ದು ನೆಲಕ್ಕೆ ಬೀಳ್ತಾ ಇತ್ತು ಅಂತ ಉಲ್ಲೇಖಗಳಿದೆ. ಅಕ್ಬರ್ ಒಂದಿನ ತಾನ್ಸೇನನ ಬಳಿ ಕೇಳ್ತಾನೆ, ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಅವರು ಪಿ ಎಚ್ ಡಿ ಮಾಡ್ತಾ ಇರುವಂಥ ವಿಚಾರ ದೀಪಕ್ ರಾಗನ ಮೇಲೆ, ಅವರು ಹೇಳಿದ ಪ್ರಕಾರ ದೀಪಕ್ ರಾಗನ ಮೇಲೆ ಅವರು ಪಿ ಎಚ್ ಡಿ ಮಾಡ್ತಾ ಇದ್ದಾರೆ. ಈ ವಿಚಾರ ಓದಿದೆಲ್ಲ ನೆನಪಿಗೆ ಬಂದದ್ದು ನಾನು.
ಅಕ್ಬರ್ ತಾನ್ಸೇನ ಬಳಿಗೆ ಹೇಳ್ತಾನೆ, ನೀನು ಇಡೀ ಜಗತ್ತಿನಲ್ಲಿ ಒಳ್ಳೆ ವಿದ್ವಾಂಸ, ಸಂಗೀತಗಾರ, ನಿನ್ನನ್ನು ಮೀರಿದ ಯಾರಾದರೂ ಇದ್ದಾರೋ ಅಂತ ಅಕ್ಬರ್ ತಾನ್ಸೇನ ಬಳಿ ಕೇಳ್ತಾನಂತೆ. ನೋಡಿ, ತಾನ್ಸೇನ ಅಷ್ಟು ದೊಡ್ಡ ಸಂಗೀತಗಾರನಾದರೂ ಕೂಡ, ನಾವು ಇದನ್ನು ಇಲ್ಲಿ ಯಾಕೆ ಉಲ್ಲೇಖಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ಲಲಿತ ಕಲೆಯನ್ನು ತಿಳ್ಕೊಂಡವರು ಸಂಗೀತಗಾರರ ಬದುಕು ಹೇಗೆ ಅನ್ನೋದಕ್ಕೆ ತಾನ್ಸೇನ್ ಹೇಳ್ತಾನೆ, ನಾನೇನು ಹೇಳೋದಿದ್ರೂ ಕೂಡ ನಾನು ನನ್ನ ಗುರುಗಳಿಂದ ತಿಳಿದುಕೊಂಡದ್ದು, ನನ್ನನ್ನು ಮೀರಿದ ಗುರುಗಳು ಇದ್ದಾರೆ, ರಾಮದಾಸ್ ಅಂತ ಅವರ ಗುರುಗಳು, ಅವರು ಒಂದು ಕಾಡಲ್ಲಿ ಒಂದು ಒಂದು ಋಷಿ ಮುನಿಯ ಬದುಕನ್ನು ಮಾಡ್ತಾ ಇದ್ದಾರೆ, ನಿನ್ಕಿಂತ ಅವರು ಹೇಗೆ ಭಿನ್ನ ಅಂತ ಅಕ್ಬರ್ ಕೇಳುವಾಗ ಆತ ಹೇಳ್ತಾನೆ, ನಾವೇನಾದರೂ ಹಾಡುವುದಿದ್ರೆ ಅದು ದೀಪಕರಾಗಿರಲಿ ಮೇಘಮಲಾರ ಇರಲಿ, ನಾವು ಹಾಡೋದು ನೀವೇನಾದರೂ ಕೊಡ್ತೀರಿ ಅಂತೇಳಿ, ಆರ್ಥಿಕವಾಗಿ ರಾಜ ಕೊಡ್ತಾನಂತೇಳಿ. ನನ್ನ ಗುರುಗಳು ರಾಮದಾಸರು ಹಾಡೋದು ಅದಕ್ಕೋಸ್ಕರ ಅಲ್ಲ. ನೋಡಿ, ಇದು ಭಿನ್ನತೆ. ನಾನು ನಮ್ಮ ಗುರುಗಳಾದ ರಾಮದಾಸರು ಹಾಡೋದು ನೀವೇನು ಕೊಡ್ತೀರಿ ಅಂತ ಅಲ್ಲ, ಅವರು ಗೊತ್ತಿದ್ದನ್ನು ತಿಳ್ಕೊಂಡದ್ದನ್ನು ಇನ್ನೊಬ್ಬರಿಗೆ ಕೊಡಲಿಕ್ಕೋಸ್ಕರ ಅಂತ. ಇದೇ ವ್ಯತ್ಯಾಸಗಳು. ಗುರು ಪರಂಪರೆ ಅಂತ ನೀವು ಹೇಳಿದಿರಿ, ಬಹುಶಃ ಗುರು ಪರಂಪರೆ ಬಂದದ್ದೇ ಇದರಿಂದ. ಹಾಗಾಗಿ ಒಳ್ಳೆ ಸಂದೇಶಗಳನ್ನು ಕೊಟ್ಟಿದ್ದೀರಿ. ಕೊನೆಯದಾಗಿ ಆ ಭಕ್ತಿ, ಶ್ರದ್ಧೆ, ಇಚ್ಛಾಶಕ್ತಿ, ಪೂರ್ವಸಿದ್ಧತೆ ಇದಿರಲಿ ಅಂತ ನಾನು ವಿದ್ಯಾರ್ಥಿಗಳಲ್ಲಿ ಮತ್ತೊಮ್ಮೆ ನೆನಪಿಸಿಕೊಂಡು, ಯಾವುದೇ ವಿದ್ಯೆಗಳು ಅದರ ಸಕ್ಸಸ್ ಇರೋದು ಶ್ರದ್ಧೆಯಲ್ಲಿ ಮತ್ತು ಪೂರ್ವಸಿದ್ಧತೆಯಲ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮ ಆಗಮನಕ್ಕೆ ಖಂಡಿತ ನಾವು ಧೈರ್ಯದಲ್ಲಿ ಇಂಥವರನ್ನು ರೋಲ್ ಮಾಡೆಲ್ ಆಗಿ ತಗೊಳ್ಳಿ, ಸಾಧನೆಗಳನ್ನು ಮಾಡಿ ಅಂತ ನಾವು ಹೇಳಬಹುದು. ಗೊತ್ತಿದೆ ನಮಗೆ ವಿಶ್ವ ದಾಖಲೆಯನ್ನು ಮಾಡಿದಂಥ ಸಂದರ್ಭ, ಇಪ್ಪತ್ನಾಲ್ಕು ವರ್ಷಗಳ ಕಾಲ ಈ ಸಂಗೀತವನ್ನು ಕಲ್ತಿದ್ದೀರಿ. ಇಪ್ಪತ್ನಾಲ್ಕು ವರ್ಷಗಳ ಕಾಲ ಕಲಿತ ಸಂಗೀತದಲ್ಲಿ ಇವತ್ತು ವಿಶ್ವ ದಾಖಲೆ ಆಗ್ತಾ ಇದೆ ಅಂತ ಹೇಳಿದರೆ, ಒಂದು ನಲವತ್ತು ಐವತ್ತು ವರ್ಷಗಳ ಕಾಲ ಬದುಕಿ ಸಾಧನೆ ಮಾಡಿದರೆ ಏನು ಸಾಧನೆಗಳನ್ನು ಮಾಡಬಹುದು? ಈ ರೀತಿ ನೀವೆಲ್ಲರೂ ಆಲೋಚನೆ ಮಾಡಬೇಕು ಅಂತ ಹೇಳುತ್ತಾ ಕೊನೆಯದಾಗಿ ಅವರು ಹೇಳಿದ್ದು ಕರ್ಮಯೋಗಿ, ನೀವು ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ದುಡಿಬೇಕು, ಆ ಕರ್ಮಯೋಗವೇ ಮನುಷ್ಯನನ್ನು ಭಾಳ ದೊಡ್ಡ ಮಟ್ಟಕ್ಕೆ ಕೊಂಡೋಗ್ತದೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ, ನನಗೆ ಗೊತ್ತಿದೆ ನೀವ್ಯಾರು ನಮ್ಮ ಭಾಷಣ ಕೇಳಿ ಕೂತವರಲ್ಲ, ನಮ್ಮೆಲ್ಲ ಎಸ್ ಆರ್ ಹಾಲ್ ಬೇರೆ ಕಾರ್ಯಕ್ರಮಗಳಿಗೆ ಬಹಳ ದೊಡ್ಡದಾಗ್ತದೆ. ನಾನು ಪ್ರತಿ ಸಲ ಹೇಳೋದುಂಟು, ನಾವು ಸಣ್ಣ ಹಾಲಲ್ಲಿ ಕಾರ್ಯಕ್ರಮಗಳನ್ನು ಮಾಡೋದು, ಆದರೆ ಈ ಕಾರ್ಯಕ್ರಮಗಳಿಗೆ ಎಸ್ ಆರ್ ಹಾಲ್ ಸಣ್ಣದಾಗ್ತದೆ. ಯಾಕಂದರೆ ಇನ್ನು ಈಗ ಇನ್ನು ಡ್ಯಾನ್ಸ್ ಸ್ಟಾರ್ಟ್ ಆದ ನಂತರ ನೀವು ನೋಡಬೇಕು, ಅಲ್ಲಿ ಇಲ್ಲಿ ಕಿಟಕಿಯಲ್ಲಿ ಇಲ್ಲೆಲ್ಲರೂ ನೋಡ್ ನೋಡ್ಕೊಂಡಿರ್ತಾರೆ. ಸಂತೋಷ. ಕಾಲೇಜ್ ಅಂದರೆ ಹೀಗೆ ಇರಬೇಕು, ಕೇವಲ ಪಠ್ಯಗಳು ಮಾತ್ರ ಅಲ್ಲ, ಪಠ್ಯೇತರ ಚಟುವಟಿಕೆಗಳಿರಲಿ. ಎಲ್ಲರನ್ನು ಅಭಿನಂದಿಸ್ತೇನೆ. ನಮಸ್ಕಾರ.